ಸೊನ್ಯಾಳ ಊರಿನ ಹನುಮಂತ ಗೌಡ ಸ್ವರ್ಗ ಸೇರಿ ಕುಂತ, ಇವರಿಗೆ ಅಂದ್ರು ಮಾತಿನ ಮುತ್ತ. ಸೊನ್ಯಾಳ ಊರಿನ ಹನುಮಂತ ಗೌಡ ಸ್ವರ್ಗ ಸೇರಿ ಕುಂತ, ಇವರಿಗೆ ಅಂದ್ರು ಮಾತಿನ ಮುತ್ತ.
ಧ್ವನಿ ಮುದ್ರಣ Bhakti Recording Studio, Athani. ಇವರ mobile number double nine zero two one three five nine five three.
ಸಬದಾಗ ನಿಂತು ಹೇಳಿದ್ರ ಮಾತ, ಮಾತ ಕೇಳಿ ಜನಕ ಆಗ್ಯಾದ ಹಿತ. ಸಬದಾಗ ನಿಂತು ಹೇಳಿದ್ರ ಮಾತ, ಮಾತ ಕೇಳಿ ಜನಕ ಆಗ್ಯಾದ ಹಿತ. ಕುಲು ಕುಲು ನಗತಿತ್ತ ಕುಂತು ಜನ ಕುಲು ಕುಲು ನಗತಿತ್ತ, ಕುಲು ಕುಲು ನಗತಿತ್ತ ಕುಂತು ಜನ ಕುಲು ಕುಲು ನಗತಿತ್ತ. ಸೊನಿಯಾಳ ಊರಾಗ ಹುಟ್ಟ್ಯಾದ ಮುತ್ತ, ಬೆಳಸರ ಇವರು ಹಾಲ ಮತ ಹೊತ್ತ. ಸೊನಿಯಾಳ ಊರಾಗ ಹುಟ್ಟ್ಯಾದ ಮುತ್ತ, ಬೆಳಸರ ಇವರು ಹಾಲು ಮತ ಹೊತ್ತ. ಹುಟ್ಟಿ ಬರಲಿ ಮತ್ತ ನಾವು ಕುಂತೇವು ಕಾಯುತ್ತ. ಸೊನಿಯಾಳ ಊರಿನ ಹನುಮಂತ ಗೌಡ ಸ್ವರ್ಗ ಸೇರಿ ಕುಂತ, ಇವರಿಗೆ ಅಂದ್ರು ಮಾತಿನ ಮುತ್ತ. ಸೊನಿಯಾಳ ಊರಿನ ಹನುಮಂತ ಗೌಡ ಸ್ವರ್ಗ ಸೇರಿ ಕುಂತ, ಇವರಿಗೆ ಅಂದ್ರು ಮಾತಿನ ಮುತ್ತ.